ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ AbhishekGunakiOfficial YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.
ಕಣ್ಣಾಗ ತುಂಬಿ ಕಾಣ್ತಿತ್ತು ಬಾಗೌಗ ದೂರಿಲ್ಲ ಅಂತ ಮರಣ. ಕೆರೆಯಾಗ ಮುಳುಗಿ ಪ್ರಾಣ ಕೊಟ್ಟ ನಾವೇ ಒಯ್ದು ಹಾರ ಕೊಟ್ಟಿದ್ದೀವಿ ಅಂದ ಕೂಡಲೇ ನನ್ನ ಮಗ ಹೆಂಗ ತಪ್ಪಿಸ್ಕೊತಾನ?
ಹೌದು.
ನನ್ನ ಮಗ ನನ್ನ ಕೈ ಬಿಟ್ಟು ಹೋಗ್ತಾನ ತಿಳಿದುಕೊಂಡು ತಾಯಿನ ಸ್ವಾಗ ನಿಮ್ಮ ಕಾಸ ತಡವಲಗಾ ಊರ ನಾಡಿಗೆ ವಾಯ. ಆದಿಶಕ್ತಿ ಚಂದಮ್ಮ ತಾಯಿಯಲ್ಲಿ ಮಾಡ್ಯಾಳ ಹೋದ ಮೇಲೆ ನಾಯಕಿರುದು ಎಂದು ಜಿಗದು ಬಿಟ್ಟನ ಪ್ರಾಣ, ಕಲ್ಲು ಕಡುವಲು ಜಿಗದು ಬಿಟ್ಟನ ಪ್ರಾಣ. ಮನಸ್ಸ ಮಾಡಿದರ ಮದುವೆಯಾಗಬಹುದಿತ್ತು ಅಂತ ಹತ್ತು ಹೆಣ್ಣ ಸಾಕಷ್ಟು ಎತ್ತವನಿಗೆ ಸೇರಿದ್ದಾನ. ಹೆಂಡತಿ ನಿನ್ನ ಮನ್ಯಾಗನು ಇಲ್ಲ, ಅವ್ರ ತವ್ರ ಮನ್ಯಾಗನು ಇಲ್ಲ.
ಇಲ್ಲ.
ಎಲ್ಲಿ ಅದಾವ ನಿನ್ನ ಹೆಂಡತಿ ಅಂತ ಕೇಳಿದ್ರ ನಿಮ್ಮ ಅಪ್ಪ ಕಡ್ಸಿರ್ತಕ್ಕಂತ ಕೆರೆಯಾಗ ಮುನಿಗೆ ಪ್ರಾಣ ಕೊಟ್ಟಾಳ, ಅಲ್ಲಿ ಹೋಗಿ ಹುಡುಕ್ಯಾಡ ಅಂದ್ರು. ಕೂಡ ಕವಿಗಾರರು ಏನ್ ತಿಳಿಸ್ಯಾರ ಗೊತ್ತದನು?
ಏನ್ರಿ?
ಹೆಣ್ಣಿಗೆ ಜಗದ ಕಣ್ಣ ತಿಳಿಸ್ಯಾರ.
ಹೌದು ಹೌದು.
ಏನ್ ತಿಳಿಸ್ಯಾರ?
ಜಗದ ಕಣ್ಣ.
ಹೆಣ್ಣಿಗೆ ಜಗದ ಕಣ್ಣ ತಿಳಿಸ್ಯಾರ. ಶರಣ ಮಾಡುವೆ ಕುಂತ ಕೇಳರೆ ಕತ್ತಲ. ಪತಿವ್ರತಿ ಭಾಗೀರಥಿ ಕತ್ತಿಯ ಹೇಳತೇನೆ ಕೇಳರಿ ಸಂಪೂರ್ಣ ದೈವೆಲ್ಲ ಕೇಳರಿ ಸಂಪೂರ್ಣ. ಕನ್ನಡ ನಾಡಿನ ಹೆಣ್ಣು ಮಕ್ಕಳಿಗೆಲ್ಲ ಕೈ ಮುಗಿದು ಪ್ರೀತಿ ಪ್ರೇಮ ಅಂತ ನೀತಿ ಧರ್ಮ ಬಿಟ್ಟು ಬೀಳಬ್ಯಾಡಿ ಮಳ್ಳತನ. ಸುಳ್ಳ ಮಾತಲ್ಲ ಕಳ್ಳ ಕರಗುವಂತ ನಡೆದ ಸತ್ಯ ಘಟನ ಕೇಳರಿ, ನಡೆದ ಸತ್ಯ ಘಟನ. ಕಲ್ಲನ
ಗುಲಾಬಿ ಅಣ್ಣ ಬಿಡು ಅಣ್ಣ.
ಮೊದಲೇ ವಾತಾವರಣಕ್ಕೆ ನಮ್ಮ ದನಿ ಬೇರೆ ಬಿದ್ದು ಬಿಟ್ಟದಣ್ಣ, ಬಿಟ್ಟು ಬಿಡು. ಅದು ಕೆಮಿಕಲ್ ಇರ್ತದಣ್ಣ ಅದ್ರಾಗ.
ನಾ ಬಾಂಡ್ರ ತಂದನ.
ಸುಳ್ಳ ಮಾತಲ್ಲ ಕಳ್ಳ ಕರಗುವಂತ ನಡೆದ ಸತ್ಯ ಘಟನ, ಕೇಳರಿ, ನಡೆದ ಸತ್ಯ ಘಟನ. ಕಲ್ಲನ ಕೇರ್ಯಾಗ ಮಲ್ಲಣ್ಣ ಗೌಡರದು ದೊಡ್ಡ ಮನೆತನ, ಸಾಕಷ್ಟು ಇದ್ದವರಿಗೆ ಸೇರಿದ್ದಾನ.
ಸಭಾದಾಗ ಚರಣ ಮಾಡುವ
ಊರಿನ ಜನರ ನೀರಿನ ಸಲುವಾಗಿ ಕೆರೆ ಒಂದು ಕಟ್ಟಶಾಲ. ನೀರ ಬೀಳಲಿಲ್ಲ ದಾರಿ ಕಾಣದಂಗಾಗಿ ಜ್ಯೋತಿಷರನ ಕೇಳ. ಭಾರವಾದ ಮನಸ್ಸಿಂದ ಜ್ಯೋತಿಷ ಹೇಳ್ತಾನ, ಮಾಡುತ್ತ ಚಿಂತೆಯರ ಕೇಳಿ,
ಮಾಡುತ್ತ
ನೀರ ಬರಬೇಕಾದ್ರ ಹಾರ ಕೊಡ್ಬೇಕು ಯಪ್ಪ ನಿಮ್ಮನೆ ಹಿರಿಶ್ವಾಸೇನ. ಮಲ್ಲನ ಗೌಡ ಕತ್ತರಿಸಿ ಬಿದ್ದಾರ.
ಚರಣ ಮಾಡುವ ಕೋತ ಕೆಳರೆ ಕಥನ
ಊರಿನ ಜನರ ನೀರಿನ ಸಲುವಾಗಿ ಕೆರೆ ಒಂದು ಕಟ್ಟಸ್ಯಾನ. ನೀರ ಬೀಳಲಿಲ್ಲ, ದಾರಿ ಕಾಣದಂಗಾಗಿ ಜ್ಯೋತಿಷನ ಭಾರವಾದ ಮನಸ್ಸಿಂದ ಜ್ಯೋತಿಷ್ಯ ಹೇಳ್ದಾನ, ಮಾಡುತ್ತ ಚಿಂತೆಯರ ಕೇಳಿ ಮಾಡುತ್ತ ಚಿಂತೆಯರ. ನೀರ ಬರಬೇಕಾದ್ರ ಹಾರ ಕೊಡಬೇಕು ಯಪ್ಪ, ನಿಮ್ಮನ್ನ ಹಿರಿಸೋಸೇನ ಮಲ್ಲನಗೌಡ ಕತ್ತರಿಸಿ ಬಿದ್ದಾರ.
ಚರಣ ಮಾಡುವ
ಕಲ್ಲನಕೇರಿ ಅಂತಕ್ಕಂಥದ್ದು ಊರಿಗೆ ಮಲ್ಲಣ್ಣಗೌಡರು ಗೌಡಿಕೆ ಮಾಡ್ತಿದ್ರು.
ಹೌದು,
ಆ ಊರಿಗೆ ಒಂದು ನೀರಿನ ಕೊರತೆ ಇತ್ತು.
ಕೊರತೆ ಐತ್ರಿಪ್ಪ.
ಹೆಂಗಾರ ಮಾಡಿ ಊರಿಗೆ ಉಪಕಾರ ಮಾಡ್ಬೇಕಂತ ತಿಳಿದುಕೊಂಡು ಮಲ್ಲಣ್ಣಗೌಡರು ಸ್ವಂತ ಖರ್ಚಾಕಿ ಕೆರೆ ಕಡ್ಸಲ್ಕತ್ರು.
ಹೌದಾ? ಹೌದು ಹೌದು.
ಎಷ್ಟು ಗುಮ್ಮ ಹೊಡೆದ್ರು ಜರಿ ಹತ್ತಲಿಲ್ಲ, ಹರ್ಕೊಂಡು ಬಂದಿರತಕ್ಕಂಥ ನೀರ್ ಸಹಿತ ಕೆರೆಯಾಗ ನಿಂದಿರ್ಲಿಲ್ಲ.
ನಿಂದಿರ್ಲಿಲ್ಲ.
ಮಲ್ಲಣ್ಣಗೌಡರಿಗೆ ಚಿಂತೆ ಇತ್ತು.
ಹೌದು.
ಹರ್ಕೊಂಡು ಬಂದಿರತಕ್ಕಂಥ ನೀರ್ ಸಹಿತ ಕೆರೆಯಾಗ ನಿಂದ್ರಲಾಗ್ಯಾವ.
ಹೌದು.
ಈ ಕೆರೆದ ಏನಾರ ಸಮಸ್ಯೆ ಇದ್ದಿರ್ಬೇಕು, ಜ್ಯೋತಿಷ್ಯಗಾರ ಬಲಕ್ಕೆ ಹೋಗಿ ಕೇಳ್ಬೇಕಂತ ತಿಳಿದುಕೊಂಡು ಜ್ಯೋತಿಷ್ಯಗಾರ ಬಲಕ್ಕೆ ಬಂದು ಕೇಳ್ತಾರ.
ಹೌದು. ಏನತ್ರಿ?
ಯಪ್ಪ, ಊರಿಗೆ ಉಪಕಾರ ಮಾಡ್ಬೇಕಂತೇಳಿ ಕೆರೆ ಕಡ್ಸಕತ್ತೀನಿ ಸ್ವಂತ ಖರ್ಚು ಹಾಕಿ ಆ ಹರ್ಕೊಂಡು ಬಂದಿರತಕ್ಕಂಥ ನೀರ್ ಸಹಿತ ಕೆರೆಯಾಗ ನಿಂದ್ರಲಾಗ್ಯಾವ.
ಓ, ಹಾಕಿ, ಹೌದು.
ಈ ಕೆರೆದ ಏನಾರ ಸಮಸ್ಯೆ ಇದ್ರೆ ನನಗೆ ಬಿಡಿಸಿ ಹೇಳ್ರಿ ಅಂತೇಳಿ ಹೇಳ್ದ.
ಹೇಳ್ದ.
ಅವಾಗ ಜ್ಯೋತಿಷ್ಯಗಾರ ಹೇಳ್ತಾರ,
ಏನತ್ರಿ?
ಗೌಡ್ರ, ನೀವು ಕಡ್ಸಿರ್ತಕ್ಕಂಥ ಕೆರೆಗೆ ಜರಿ ಹತ್ತಬೇಕು, ಹರ್ಕೊಂಡು ಬಂದಿರತಕ್ಕಂಥ ನೀರು ನಿಂದಿರ್ಬೇಕಾದ್ರ ನಿಮ್ಮ ಮನ್ಯಾಗಿನ ಹಿರಿ ಸೊಸಿಗೆ ಬಲಿ ಕೊಡ್ಬೇಕು, ಅವಾಗ ನೀರು ನಿಂದಿರ್ತಾವ ಅಂತ ಹೇಳ್ದ ಜ್ಯೋತಿಷ್ಯಗಾರ.
ಹೌದು. ಹೌದು ಹೌದು.
ಮಲ್ಲಣ್ಣಗೌಡ್ರು ಜಾಗಿನ ಮ್ಯಾಗ ಕತ್ತರಿಸಿ ನೆಲಕ್ಕೆ ಬಿದ್ರು.
ಹೌದು.
4 ಮಂದಿ ಮೊಮ್ಮಕ್ಕಳು ಹುಟ್ಟ್ಯಾರ.
ಹಾ.
ಹಿರಿ ಸೊಸಿಗೆ ಬಲಿ ಕೊಟ್ರೆ ಹೆಂಗ ಆಗ್ತದ?
ಹೌದು.
ಪರಿಸ್ಥಿತಿ ನನ್ನ ಮನಿ ಪರಿಸ್ಥಿತಿನ ತಪ್ಪಿ ಹೋಗ್ತದ ತಿಳ್ಕೊಂಡು ಅಲ್ಲಿದಿಂದ ತನ್ನ ಮನೆತನ ಅಳ್ಕೋತ ಬಂದ.
ಹೌದು ಹೌದು.
ಅಳ್ಕೋತ ಬರತ್ತನ ಮನ್ಯಾಗ ಗೌಡ್ತಿದ್ದಳು.
ಗೌಡ್ತಿದ್ದಲ್ರಿಪ್ಪ.
ಆ ಗೌಡ್ತಿ ಕೇಳ್ತಾಳ ಗೌಡ್ರಿಗೆ, ಗೌಡ್ರ ನಿಮ್ಮ ಕಣ್ಣಾಗ ನಾ ಒಂದು ದಿವಸ ನೀರ್ ಬರೋದನ್ನ ನೋಡಿಲ್ಲ.
ಏನತ್ರಿ?
35 ವರ್ಷ ಲಗ್ನ ಆಗ್ಯದ ನಮ್ಮದು.
ಹೌದು.
ಲಗ್ನ ಆಗಿ 35 ವರ್ಷ ಆಗಿ ಹೋಗ್ಯದ.
ಹೌದು.
3 ಮಕ್ಕಳು ಹುಟ್ಟ್ಯಾವ, ಮನೆ ತುಂಬ ಮೊಮ್ಮಕ್ಕಳು ಹುಟ್ಟ್ಯಾವ.
ಹೌದು.
ಒಂದು ದಿವಸ ನಿಮ್ಮ ಕಣ್ಣಾಗ ನೀರು ಬರೋದನ್ನ ನೋಡಿಲ್ಲ, ಯಾಕೆ ಕಳ್ಳಕತ್ತಿರಿ ಗೌಡ್ರ, ಅಂತದೇನಾಗ್ಯದ ಅಂದ ಕೂಡಲೇ ಅವಾಗ ಗೌಡ್ರು ಹೇಳ್ತಾರ ಗೌಡ್ತಿ ಮುಂದ, ಏನಾಗ್ಯದ ನಾ ಯಾಕೆ ಕಳ್ಳಕತ್ತೀನಿ ಅಂತ ಕೇಳಿದ್ರ, ಊರಿಗೆ ಉಪಕಾರ ಮಾಡ್ಬೇಕಂತೇಳಿ ನಾವು ಸ್ವಂತ ಖರ್ಚಾಕಿ ಕೆರೆ ಕಟ್ಸಲ್ಕತ್ತೀವಿ.
ಏನತ್ರಿ? ಹೌದು. ಹೌದು.
ಆ ಕೆರೆಯಾಗ ನೀರ್ ನಿಂದಿರ್ಬೇಕಾದ್ರ ನಮ್ಮ ಮನ್ಯಾಗಿನ ಹಿರಿ ಸೊಸಿಗೆ ಬಲಿ ಕೊಡ್ಬೇಕಲ್ಲಕತ್ತಾರ.
ಹೌದು.
ನಾ ಹ್ಯಾಂಗ ಮಾಡ್ಲಿ, ನನಗ ದುಃಖ ತಾಳಲಾಗ್ಯದ ಅಂತ ಹೇಳ್ದ.
ಹೌದೌದು.
ಅವಾಗ ಗೌಡ್ತಿ ಹೇಳ್ತಾಳ, ಗೌಡ್ರ ಹಿರಿಯಕ್ಕಿ ಹಿರ್ತನಕ ಇರ್ಬೇಕು, ನಡಬರ್ಕಿನಕ್ಕಿ ಮನ್ಯಾಗಿರ್ಬೇಕು.
ಏನತ್ರಿ? ಓ ಹೌದು.
ಸಣ್ಣ ಸೊಸಿದ ಲಗ್ನ ಆಗಿನ ಒಂದು ತಿಂಗಳೂ ಆಗಿಲ್ಲ, ಆ ದೊಡ್ಡಕ್ಕಿಗೆ ಕೊಡೋದು ಬೇಡ, ಸಣ್ಣಕ್ಕಿಗೆ ಒಯ್ದು ಬಲಿ ಕೊಡಮ್ರಿ ಅಂತೇಳಿ ಹಿಂಗ ಗೌಡ ಗೌಡ್ತಿ ಮಾತಾಡ್ತಿದ್ರು. ಆ ಬಾಕಲ ಬಲಕ್ಕ ನಿಂತು ಸಣ್ಣಕ್ಕಿ ಕೇಳಿಸ್ಕೊಂಡಳು.
ಹೌದು ಹೌದು.
ಆಕಿನ ಹೆಸರು ಭಾಗೀರಥಿ.
ಇತ್ತು.
ಸಣ್ಣಕ್ಕಿಗೆ ಬಲಿ ಕೊಡೋಣ ಅಂದ ಕೂಡಲೇನೆ ಅವಾಗ ಭಾಗೀರಥಿ ವಿಚಾರ ಮಾಡ್ತಾಳ, ಲಗ್ನ ಆಗಿ ನಂದು ಒಂದು ತಿಂಗಳೇ ಆಗ್ಯದ, ಭಗವಂತನ ಮೇಲೆ ಸಿಟ್ಟಾಗಿ ಬೈತಾಳ.
ಹೌದು. ಏನತ್ರಿ? ಹೌದು. ಹೌದು.
ಭಗವಂತ ಈ ಮಾನವ ಜನ್ಮಕ್ಕೆ ಹುಟ್ಟಿ ಬರಂಗ ಮಾಡ್ದೆ ಯಾಕ?
ಹೌದು.
ಮಾಡಿದ್ರು ಮಾಡಲ್ಯಾಕ ಗಂಡನ ಸುಖ ನನಗ ಸಿಗ್ಲಿಲ್ಲ, ನನ್ನ ಸುಖ ಗಂಡಗ ಸಿಗ್ಲಿಲ್ಲ.
ಇಲ್ಲ ಇಲ್ಲ.
ಲಗ್ನ ಆದ ಒಂದು ತಿಂಗಳದಾಗೆ ನನಗ ಕರ್ಕೊಂಡು ಹೊಂಟೆಲ್ಲ ಭಗವಂತ, ನಾ ಏನು ಅನ್ಯಾಯ ಮಾಡಿನ ಅಂತೇಳಿ ಬಾಕಲ ತೋಳ ಹಿಡಿದು ಭಾಗೀರಥಿ ದುಃಖ ಮಾಡ್ಲಕತ್ತಳು.
ಹೌದು ಹೌದು.
ಹತ್ತು ಹತ್ತು ಸಾಕಾಯ್ತು.
ಹಾ.
ಮುಖ ತಕೊಂಡು ಅತ್ತಿ ಬಲ್ಯಕ್ಕ ಕುಲುಕುಲು ನಕ್ಕೊತ್ತ ಬಂದಳು, ಏನು ಕೇಳಿಸಿಲ್ಲ ನಂಗ.
ಹೌದು ಹೌದು.
ಅತ್ತಿ ಬಲ್ಯಕ್ಕ ಬಂದತ್ತಾಳ, ಅತ್ತಿ ಲಗ್ನ ಆಗಿ ಏನು ಒಂದು ತಿಂಗಳಾಗ್ಲಕ್ ಬತ್ತು, ನನ್ನ ಹಡದವ್ರ ಜೀವ ನೆನ್ಸ್ಲಕತ್ತಾದ.
ಏನತ್ರಿ? ಹೌದು. ಹೌದು. ಹೌದು.
4 ದಿನ ಎದ್ದು ನನ್ನ ತಾಯಿ ತಂದೆಗೆ ಮಾತಾಡಿಸಿ ಬರ್ತೀನಿ ಅತ್ತಿ ಅಂದಳು.
ಹೌದು ಹೌದು.
ಅವಾಗ ಅತ್ತಿ ಹೇಳ್ತಾಳ, ಯವ್ವ 4 ದಿನ ಎದ್ದು ಬರಬೇಡ, 8 ದಿವಸರು ನಿನ್ನ ತಾಯಿ ತಂದೆಗೆ ಅಷ್ಟೇ ಅಲ್ಲ, ನಿನ್ನ ಮಂದಿ ಮಕ್ಕಳು ಎಷ್ಟು ಮಂದಿ ಅವರು ನೋಡು, ಎಲ್ಲರಿಗೆ ಮಾತಾಡಿಸ್ಕೊಂಡು ಬಾ ಅಂತ ಹೇಳಿದ್ರು.
ಏನತ್ರಿ? ಹೌದು. 8 ದಿವಸ ಇವರು. ಹೌದು ಹೌದು.
ಖರೆ ಮಾತಾಡಿಸ್ಕೊಂಡು ಬಾ ಅಂದ ಕೂಡಲೇ ಈಕಿಗೆ ದುಃಖ ತಾಳಿಲ್ಲ. ಅಲ್ಲಿದಿಂದ ತವ್ರ ಮನೆ ತನ ಅಳ್ಕೋತ ಬಂದಳು.
ಹೌದು.
ತವ್ರ ಮನ್ಯಾಗ ಬಂದು ಯಾವ ರೀತಿ ದುಃಖ ಮಾಡ್ತಾಳ ಭಾಗೀರಥಿ ಅನ್ನೋದು ಮುಂದೆ ಬರ್ತಾಳ.
ಮುಂದೆ ಬರ್ತಾ ಇದ್ರಿಪ್ಪ.
ಹಿರಿ ಸೊಸಿ ಮನೆಯ ಹಿರಿತನಕ ಬೇಕು, ಸೊಸಿನ ಕೊಡೋಣ. ಆಡಿದ ಮಾತ ಸಣ್ಣಕ್ಕಿ ಕಿವಿಗೆ ಮುಟ್ಟದ ಅಕ್ಷರ. ಜೀವ ಹೋಗುದು ತಿಳಿದು ದೇವರಿಗೆ ಕೇಳಿತಾಳ ಕೊಟ್ಟಂತ ಶಿಕ್ಷೆಯನ, ಭಗವಂತ ಕೊಟ್ಟಂತ ಶಿಕ್ಷೆಯನ. ನಾನು ಸಾಯುವುದರಾಗ ತವರಿಗೆ ಹೋಗಿ ಬರ್ಬೇಕಂತ ಕೇಳ ಅಕ್ಷರ, ಅಲ್ಲಿಗೆ ಬಂದಿದ ಮಾಡ್ತೀನಿ ಭಾಷಣ. ಕಣ್ಣಾಗ ನೀರ್ ತಂದು ಸಣ್ಣಾಗಿ ಬಂದಾಳ ತವ್ರ ಮನೆಯ ತಾನ. ತಾಯಿ ತೆಕ್ಕಿಗೆ ಬಿದ್ದು ಬೋರಿ ಆಡಿ ಅಳ್ತಾಳ ಒಂದ ಪ್ರೀತಿಯಣ್ಣ. ಕುರ್ಚಿ ಮ್ಯಾಲ ಕುಂದರ್ಸಿ ಎಲ್ಲಾರು ಕೇಳ್ದಾರ ಮುಖ ಯಾಕಾಗ್ಯದ ಸಣ್ಣ, ಬಾಗು ನಿಂದು ಮುಖ ಯಾಕಾಗ್ಯದ ಸಣ್ಣ. ನನ್ನತ್ತಿ ನನ್ನ ಮಾವ ಬ್ಯಾರೆ ಕೊಡ್ತಾರ ಅಂತ ಹೇಳ ಸುಳ್ಳವನ, ಹಡದವ್ರ ಮುಂದ ಹೇಳ ಸುಳ್ಳವನ. ತವರು ಮನೆಗೆ ಬಂದ ತಾಯಿ ತೆಕ್ಕಿಗೆ ಬಿದ್ದು ಬೋರ್ಯಾಡಿ ಅಳಕತ್ತಳು.
ಹೌದು ಹೌದಲ್ರಿಪ್ಪ.
ತಾಯಿ ಕೇಳ್ತಾಳ, ಯವ್ವ ಯಾಕೆ ಅಳಕತ್ತಿದಿ, ಏನಾಗ್ಯದ ಅಂದ ಕೂಡಲೇ ಬಾಯಿ ಬಿಚ್ಚಿ ಭಾಗೀರಥಿ ಮಾತು ಹೇಳ್ಬೇಕತ್ತಳ.
ಏನತ್ರಿ?
ಬಾಯಾಗಿನ ಮಾತು ಬರಲಾಗ್ಯಾವ, ಗಂಟಲು ಸರ ಬಿಗದಾವ.
ಹೌದು ಹೌದು.
ನಿನ್ನ ಮಗಳು ಸಾಯ್ತಾಳ ಅಂದ ಕೂಡಲೇ ನನ್ನ ತಾಯಿ ಹ್ಯಾಂಗ ದಕ್ಕಸ್ಕೋತಾಳ?
ಹೌದು.
ಮಗಳು ಸಾಯೋದು ತಾಯಿ ದಕ್ಕಸ್ಕೊಳಂಗಿಲ್ಲ. ನಾನು ಹ್ಯಾಂಗ ಮಾಡ್ಲಿ, ನನ್ನ ತಾಯಿ ಮುಂದೆ ನಾನು ಹ್ಯಾಂಗ ಹೇಳಿ ಅಂತೇಳಿ ತಾಯಿ ತೆಕ್ಕಿಗೆ ಬಿದ್ದು ಬೋರ್ಯಾಡಿ ಅಳಕತ್ತಳು ಭಾಗೀರಥಿ.
ಹೌದು. ಹೌದು ಹೌದು.
ಅಷ್ಟ್ರದಾಗ ಅಣ್ಣ ಬಂದ.
ಬಂದ.
ಅಣ್ಣ ಬಂದು ಕೇಳ್ತಾನ, ತಂಗಿ ಹಡ್ದವ್ರ ಮುಂದೆ ಹೇಳಕ್ ನಿನಗ ಸಂಕೋಚ ಆತಿತ್ತಂದ್ರ ನನ್ನ ಮುಂದೆ ಹೇಳು, ನಿಂದು ಏನೇ ಕಷ್ಟ ಇದ್ರು ನಾ ಬಗೆಹರಿಸ್ತೀನಿ ಅಂದ ಅಣ್ಣಿದ್ದಾವ.
ಏನತ್ರಿ? ಹೌದು. ಹೌದು. ಹೌದು ಹೌದು.
ಅವಾಗ ಅಣ್ಣನ ಮಾತಿಗೆ ತಂಗಿ ಸುಳ್ಳು ಹೇಳ್ತಾಳ.
ಸುಳ್ಳು ಹೇಳೋದಲ್ರಿಪ್ಪ.
ಏನು ಸುಳ್ಳು ಹೇಳ್ತಾಳ ಅಂತ ಕೇಳಿದ್ರ, ಅಣ್ಣ ನಮ್ದು ಲಗ್ನ ಆಗಿನ ಒಂದು ತಿಂಗಳೂ ಆಗಿಲ್ಲ, ನಮಗ ಸಂಸಾರ ಹಾದಿನೇ ಗೊತ್ತಿಲ್ಲ, ನಮ್ಮ ಅತ್ತಿ ನಮ್ಮ ಮಾವ ನಮಗ ಬ್ಯಾರೆ ಹಾಕ್ತೀನಿ ಅಲ್ಲಕತ್ತಾರ, ಅದಕ್ಕೆ ಅಳ್ಳಕತ್ತೀನಿ ಅಂತೇಳಿ ಅಣ್ಣನ ಮುಂದ ತಾಯಿ ತಂದೆ ಮುಂದೆ ಭಾಗೀರಥಿ ಸುಳ್ಳು ಹೇಳಿದ್ರು.
ಏನ್ರಿ? ಆಗಿಲ್ಲ, ಸುಳ್ಳು ಹೇಳೋದಲ್ರಿಪ್ಪ.
ಸುಳ್ಳು ಹೇಳಿದ ಕೂಡಲೇ ಅಣ್ಣ ತಾನ, ತಂಗಿ ನೀ ಹುಚ್ಚದಿ, ನೀ ಕೂತು ಬ್ಯಾರೆ ಆಗ್ಲಕತ್ತಿಲ್ಲ, ಹಿರಿಯರು ಕೂತು ಬ್ಯಾರೆ ಮಾಡ್ಲಕತ್ತಾರ, ಸಂತೋಷದಿಂದ ಬ್ಯಾರೆ ಆಗು.
ಏನತ್ರಿ? ಹುಚ್ಚದಿದಿ. ಹೌದು. ಹೌದು ಹೌದು.
ಅಳ್ತಕ್ಕಂಥ ವಿಷಯ ಏನದ ತಂಗಿ ಅಂತ ತಂಗಿ ತಲೆ ಮೇಲೆ ಕೈ ಎಳೆದ ಅಣ್ಣ ಸಮಾಧಾನ ಮಾಡ್ದ, ತಂಗಿಗೆ ಸಮಾಧಾನ ಆಗ್ಲಿಲ್ಲ.
ಹೌದು ಹೌದು.
ಯಾವಾಗ ನನ್ನ ಹೊಟ್ಟೆನ ಮಾತು ಮತ್ತವ್ರ ಮುಂದೆ ಹೇಳಿ ಯಾವಾಗ ನನ್ನ ಮನಸ್ಸು ಹಗುರು ಮಾಡ್ಕೊಳ್ಳೆ ತಿಳಿದುಕೊಂಡು ಒಳ್ಳಕ್ಕೆ ಚಾಲನೆ ಮಾಡಿದ್ರು.
ಹೇಳಿ
ಅವಾಗ ತಾಯಿ ಬಂದ ತಾಳ, ಯಾವಾಗ ಬ್ಯಾರೆ ಹಾಕಿದ್ರ ಹಾಕಲಕ್ಕ ನಿನ್ನ ಮೈ ಮ್ಯಾಗ ಬಂಗಾರ ಹಾಕ್ತೀನಿ ಅಂದ್ರು ತಾಯಿ.
ಏನತ್ರಿ?
ಅವಾಗ ಭಾಗೀರಥಿ ಮನಸ್ಸಿನ್ಯಾಗ ಅನ್ಕೋತಾಳ,
ಹೌದು. ಏನತ್ರಿ?
ಬಾಯಿ ಬಿಚ್ಚಿ ಹೇಳಲ್ಲ ಹೇಳ, ಮನಸ್ಸಿನ್ಯಾಗ ಏನ್ ಅನ್ಕೋತಾಳ ಅಂತ ಕೇಳಿದ್ರ, ಯವ್ವ ನಿನ್ನ ಬಂಗಾರ, ನಿನ್ನ ಬಂಗಾರ ಒಯ್ದು ಒಲ್ಯಾಗ ಒಕ್ಕಡ ಅಂದಳು.
ಹೌದು. ಹೌದು ಹೌದು.
ಎಲ್ಲಿ ಒಕ್ಕಡ ಅಂದಳು?
ಒಲ್ಯಾಗ.
ಒಲ್ಯಾಗ ಒಕ್ಕಡ ಅಂದಳು.
ಹೌದು.
ಅವಾಗ ಮನಸ್ಸಿನ್ಯಾಗ ಅನ್ಕೊಳಕತ್ತಾಳ.
ಹೌದು.
ಮತ್ತ ತಂದೆ ಬಂದತ್ತಾನ, ಯವ್ವ ಬ್ಯಾರ ಹಾಕಿದ್ರ ಹಾಕಲಕ್ಕ ನಿನ್ನ ಹೆಸರಿಗೆ 5 ಎಕರೆ ಹೊಲ ಮಾಡ್ತೀನಂದ.
ಏನತ್ರಿ? ಹೌದು.
ಅವಾಗ ಮಗಳು ಮತ್ತ ಮನಸ್ಸಿನ್ಯಾಗ ಅನ್ಕೋತಾಳ, ಯಪ್ಪ ನಾನೇ ಹೊಲಕತ್ತೀನಿ, ನಿನ್ನ ಹೊಲ ತಗೊಂಡು ಏನು ಮಾಡ್ಲಿ, ನಿನ್ನ ಹೊಲ ಒಯ್ದು ಹೊಳ್ಯಾಗ ಬಿಡು ಅಂದಳು.
ಏನತ್ರಿ? ಹೌದು.
ನಿನ್ನ ಹೊಲ ಹೊಳ್ಯಾಗ ಬಿಡು ಅಂದಳು.
ಹೌದು ಹೌದು.
ಕರೆ ಎಷ್ಟು ಸಮಾಧಾನ ಹೇಳಿದ್ರು ಕೂಡ ಭಾಗೀರಥಿಗೆ ಸಮಾಧಾನ ಆಗಲಿಲ್ಲ.
ಹೌದು.
ತವ್ರ ಮನೆ ಬಿಟ್ಟು ಹೊರಗೆ ಬಂದಳು.
ಬರು ಬಂದಳು.
ಹೊರಗೆ ಬರತ್ತನ ಭಾಗೀರಥಿ ಗೆಳತಿ ಸಿಕ್ಕಳು.
ಹೌದು ಹೌದು.
ಭಾಗೀರಥಿ ಗೆಳತಿ ತೆಕ್ಕಿಗೆ ಬಿದ್ದು ಅಳ್ಳಕತ್ತಳು.
ಹೌದು.
ಅವಾಗ ಭಾಗೀರಥಿ ಗೆಳತಿ ಕೇಳ್ತಾಳ, ಯಾಕ ಗೆಳತಿ ಯಾಕ ಅಳ್ಳಕತ್ತಿದೆ, ಅಂತದೇನಾಗ್ಯದ ನನ್ನ ಮುಂದೆ ಹೇಳ್ಕೊಂಡ್ರು.
ಏನತ್ರಿ? ಹೌದು.
ಅವಾಗ ಭಾಗೀರಥಿ ಹೇಳ್ತಾಳ, ನಾ ಯಾಕ ಅಳ್ಳಕತ್ತೀನಿ ಅಂತ ಕೇಳಿದ್ರ, ನಮ್ಮ ಮಾವಿದ್ದವ ಕಲ್ಲನ ಕೆರೆಯಾಗ ಒಂದು ಕೆರೆ ಕಡ್ಸ್ಲಕತ್ತಾನ.
ಏನತ್ತ? ಹೌದು.
ಆ ಕೆರೆಗೆ ನೀರ್ ನಿಂದಿರ್ಬೇಕಾದ್ರ ನನ್ನ ಹಾರ ಕೊಡ್ತೀನಿ ಅಲ್ಲಕತ್ತಾರ.
ಹೌದು.
ನನ್ನ ಗಂಡನ ಮನೆಗೆ ಹೋದ್ರ ನನ್ನ ಜೀವ ಹೋಗ್ತದ, ಜೀವ ಹೋಗ್ತದ, ಅದಕ್ಕೆ ನನಗೆ ದುಃಖ ತಾಳಲಾಗ್ಯದ, ಅದಕ್ಕೆ ಅಳ್ಳಕತ್ತೀನಿ ಅಂದ್ರು ಭಾಗೀರಥಿ.
ಹೌದು. ಹೌದು ಹೌದು.
ಅವಾಗ ಗೆಳತಿ ಮುಂದೆ ಹೇಳಿದ್ಲು.
ಏನತ್ತ?
ಅವಾಗ ಗೆಳತಿ ಎತ್ತಾಳ, ಭಾಗೀರಥಿ ನೀ ಒಟ್ಟ ನಿನ್ನ ಗಂಡನ ಮನೆಗೆ ಹೋಗಬೇಡ,
ಹೌದು. ಹೌದು.
ಹೌದು.
ಗಂಡನ ಮನೆಗೆ ಹೋದೆ ಅಂದ್ರೆ ನೀ ಸಾಯ್ತಿ, ನಿನ್ನಂತ ಗೆಳತಿಗೆ ನಾ ಕಳ್ಕೊಂಡು ಎಲ್ಲಿ ಹುಡುಕ್ಯಾಳಿ ಭಾಗೀರಥಿ, ನಿನಗ ಒಟ್ಟ ಬಿಡಲ್ಲ ತೆಕ್ಕಿಗೆ ಹಾಕೊಂಡು ಭಾಗೀರಥಿ ಗೆಳತಿ.
ಹಾ, ಹೌದು ಹೌದ್ರಿಪ್ಪ.
ಅವಾಗ ಭಾಗೀರಥಿ ತಿರುಗಿ ಗೆಳತಿಗೆ ಹೇಳ್ತಾಳ.
ಏನ್ ಹೇಳ್ತಾರಪ್ಪ ಮಾತಾ?
ಏನ್ ಹೇಳ್ತಾಳ ಅಂತ ಕೇಳಿದ್ರ, ಏ ಗೆಳತಿ ವಿಚಾರ ಮಾಡಕ್ ಹೋಗಬೇಡ, ನನ್ನ ಅತ್ತಿ ನನ್ನ ಮಾವ ಅವ್ರ ಸುಖಕ್ಕಾಗಿ ನನ್ನ ಜೀವ ಹೊಡ್ಲಿಕತ್ತಿಲ್ಲ, ಊರಿಗೆ ಉಪಕಾರ ಮಾಡ್ಬೇಕಂತೇಳಿ ನನ್ನ ಜೀವ ಹೊಡ್ಲಿಕತ್ತಾರ.
ಹಾ, ಹೌದು. ಮತ್ತೆ ಕುಡ್ಲಿಕತ್ತಾರ. ಹೌದು.
ಸಂತೋಷದಿಂದ ಹೋಗಿ ಪ್ರಾಣ ಕೊಡ್ತೀನಿ, ಈ ಹೆಣ್ಣಿನ ಜೀವನ ಇಟ್ಟಂಗಿರ್ತದ ಗೆಳತಿ, ನೀ ಅಳ್ಳಕ್ ಹೋಗ್ಬೇಡ ಅಂತೇಳಿ ಆ ಗೆಳತಿಗೆ ಸಮಾಧಾನ ಮಾಡಿ ಗಂಡನ ಮನೆಗೆ ಬಂದು ಹ್ಯಾಂಗ ಪ್ರಾಣ ಕೊಡ್ತಾಳ ಭಾಗೀರಥಿ ಅನ್ನೋದು ಮುಂದೆ ಬರ್ತದ.
ಹಾಡು ಹೇಳ್ರಿಪ್ಪ.
ಗೆಳತಿ ಮನೆಗೆ ಹೋಗಿ ಎಳತಿ ಇಲ್ಲದಂಗ ಅಳತಾಳ ಸವನ. ಏ ಸಣ್ಣಾಗಿ ಕೇಳ್ತಾಳ ಕಣ್ಣಾಗ ನೀರು ಯಾಕ ರಂಜಿಸಿ ಬಾಗವನ. ಏ ನನ್ನತ್ತಿ ನನ್ನ ಮಾವ ಕೆರಿಹಾರ ಕೊಡ್ತಾರ ಹೆಂಗ ಮಾಡಲಿ ನಾನು? ಗೆಳತಿ ಮುಂದ ಹೇಳ ಸತ್ಯವನ. ಪಟ್ಟಾರ ಕುಡಲಿ ಹೋಗ ಇಟ್ಟಂಗ ಇರುತ್ತಾದ ಹೆಣ್ಣಿನ ಜೀವನ, ಆಹಾ ಹೆಣ್ಣು ಮಕ್ಕಳ ಜೀವನ. ಅವರ ಮನೆಗೆ ಎರವಾಗಿ ಬಂದಾಳ ಮಾಡಿ ಕೊನೆಯ ಶರಣ. ಕಣ್ಣಾಗ ತುಂಬಿ ಕಾಣ್ತಿತ್ತು ಬಾಗೌಗ ದೂರಿಲ್ಲ ಅಂತ ಮರಣ. ಬುತ್ತಿ ತಯಾರು ಮಾಡಿ ಕಟ್ಟಿ ಕಳಸದಾಳ ಬರ್ಲಿಲ್ಲ ಅಂತ ಕರುಣ, ಗೌರ್ತಿಗೆ ಬರ್ಲಿಲ್ಲ ಅಂತ ಕರುಣ. ಬಂಗಾರ ಬಟ್ಟಲ ಕೆರೆಯಾಗ ಬಿಟ್ಟು ಬಂದು ಕಳಸ್ಯಾರ ಬಾಗವನ ಹೋಗಿ ತಂದೆ ಕವ್ವನ. ಕೆರೆಯ ಇಳಿಯುವುದಕ್ಕ ಸರಿಯಾಗಿ ಗಂಗಾ ಮಾತ ತೆರೆದಳ ಉಗ್ರ ಗಂಡ. ಜರಿಯಂಗ ತುಂಬಿ ಹರಿಯುತ್ತೆ ಹೋಯಿತು ಬಾಗವ್ವನ ಪ್ರಾಣ. ಅಕ್ಕಿ ಗಂಡ ಮಾದೇವರಾಯ ದಂಡಿನೊಳಗ ಎದ್ದ ಕೆಟ್ಟ ಕನ್ಸ ಕಂಡಾನ, ಮಲ್ಕೊಂಡಾಗ ಕೆಟ್ಟ ಕನ್ಸ ಕಂಡಾನ. ಶಲ್ಯ ಸುಟ್ಟಂಗಾಯ್ತು, ಕೋಲ ಮುರಿದಂಗಾಯ್ತು, ಬೆದ್ರ ಹೊಡೆದು ಯಾಕಾನ ಹುಚ್ಚರಂಗ ಕರುತ್ತ ಕೂಡನ. ಅಕ್ಕಿ ಗಂಡ ದಂಡ ದರಬಾರದಾಗ ಬ್ಯಾರೆ ಊರಿಗೆ ಹೋಗಿದ್ದ.
ಹೌದು.
ಭಾಗೀರಥಿ ಕೆರೆಯಾಗ ಮುಳುಗಿ ಪ್ರಾಣ ಕೊಟ್ಟು ಪ್ರಾಣ ಕೊಟ್ಟ ಕೂಡಲೇ ಗಂಡಗ ಕೆಟ್ಟ ಕನಸು ಬಿತ್ತು.
ಕೊಟ್ಟ ಬಳಕ ಯಾನತ್ರಪ್ಪ ಕೆಲಸ?
ಶಲ್ಯ ಸುಟ್ಟಂಗಾಯ್ತು, ಕೋಲು ಮುರಿದಂಗಾಯ್ತು, ಕಟ್ಟಿದ ಮನಿ ಬಿದ್ದಂಗಾಯ್ತು, ರಾತ್ರಿ ಬಾರದಾಗ ಹೆಂಡತಿ ಮಾರಿ ನೋಡಂಗಾಯ್ತು.
ಹೌದು.
ಕುದುರೆಗೆ ಲಗಾಮ್ ಹಾಕ್ಲಿಲ್ಲ, ಕುದುರೆ ಮ್ಯಾಗ ಕೂತು ತನ್ನೂರಿಗೆ ಬಂದ.
ಹೌದು.
ತನ್ನೂರಿಗೆ ಬರತ್ತನ ಬೆಳಕು ಹರಿದಿತ್ತು.
ಹೌದು ಹೌದು.
ತಾಯಿ ಮನ್ಯಾಗಿದ್ರು. ತಾಯಿ ಕೇಳ್ತಾನ ಮಗ ಇದ್ದಾವ, ಯವ್ವ ರಾತ್ರಿ ಬಾರದಾಗ ನನಗೆ ಕೆಟ್ಟ ಕನಸು ಬಿದ್ದದ, ಶಲ್ಯ ಸುಟ್ಟಂಗಾಗ್ಯದ, ಕೋಲ ಮುರಿದಂಗಾಗ್ಯದ, ಕಟ್ಟಿದ ಮನೆ ಬಿದ್ದಂಗಾಗ್ಯದ, ನನ್ನ ಹೆಂಡತಿ ಮಾರಿ ನೋಡಂಗಾಗ್ಯದ, ಕರಿ ಹೊರಗೆ ನೋಡ್ತೀನಂದ.
ಏನ್ ಕೇಳ್ತಾರಪ್ಪ ತಾಯಿಗೆ? ಹೌದು ಹೌದು. ಅವಾಗ ತಾಯಿ
ತಾಯಿಗೆ ಮುಗುಲ್ ಹರಿದ ಮೈ ಮ್ಯಾಗ ಬಿದ್ದಂಗಾಯ್ತು.
ಹೌದು ಹೌದು ಹೌದು
ನಿನ್ನ ಹೆಂಡತಿ ಕೆರೆಯಾಗ ಮನೆಗೆ ಪ್ರಾಣ ಕೊಟ್ಟ, ನಾವೇ ಒಯ್ದು ಹಾರ ಕೊಟ್ಟಿದ್ದೀವಿ ಅಂದ ಕೂಡಲೇ ನನ್ನ ಮಗ ಹೆಂಗ ತಪ್ಪಿಸ್ಕೊತಾನ, ನನ್ನ ಮಗ ನನ್ನ ಕೈ ಬಿಟ್ಟು ಹೋಗ್ತಾನ ತಿಳ್ಕೊಂಡು ತಾಯಿನ ಸುಳ್ಳು ಹೇಳ್ತಾಳ.
ಹೌದು. ಯಾರು ಸುಳ್ಳಪ್ಪ ಮಗನಿಗೆ ತಾಯಿ?
ತಾಯಿ ಏನು ಸುಳ್ಳು ಹೇಳ್ತಾಳ ಅಂತ ಕೇಳಿದ್ರ, ಯಪ್ಪ ನಿನ್ನ ಹೆಂಡತಿ ತವ್ರ ಮನೆಗೆ ಹೋಗ್ಯಾಳ, ತವ್ರ ಮನೆಗೆ ಹೋಗ್ಯಾಳ, ಇನ್ನೂ ಬಂದಿಲ್ಲ, ಹೋಗಿ ಕರ್ಕೊಂಡು ಬಾ ಅಂತೇಳಿ ತಾಯಿ ಹೇಳ್ದು.
ಹೌದು ಹೌದು. ಮತ್ತೆ ಹೋಗ್ಯಾಳ? ಹೌದು.
ಅದೇ ಕುದುರೆ ಮ್ಯಾಗ ಕೂತು ಮತ್ತ ಹೆಂಡತಿ ತವ್ರ ಮನೆಗೆ ಬಂದ.
ಹೋದಲ್ರಪ್ಪ ಮಾಧವರಾಯ.
ಆ ಹೆಂಡತಿ ತವ್ರ ಮನೆಗೆ ಬಂದು ಆ ಅತ್ತಿ ಮಾವು ಕೇಳ್ತಾನ, ಅತ್ತಿ ನಿಮ್ಮ ಮಗಳು ನಿಮ್ಮ ಮನೆಗೆ ಬಂದವತ್ತ, ನಾ ಕರ್ಕೊಂಡು ಹೋಲಕ್ ಬಂದಿನಿ, ಕಳಿಸ್ರಿ ಅಂದ.
ಏನಂತ? ಹೌದು ಹೌದು.
ಅವಾಗ ಅತ್ತಿದ್ದ ಕೇಳ್ತಾಳ, ಯಪ್ಪ ನಿನ್ನ ಹೆಂಡತಿ ಬಂದಿದ್ರು ಖರೆ, 8 ದಿವಸ ಇರ್ತೀನಿ ಅಂದಕ್ಕೆ 4 ದಿವಸದಾಗ ತಿರುಗಿ ನಿನ್ನ ಊರಿಗೆ ಹೋಗ್ಯಾಳ.
ಏನತ್ರಿ? ಹೌದು. ಹೌದು.
ನಿನ್ನ ಹೆಂಡತಿ ಅಂದ್ರೆ ನನ್ನ ಮಗಳು ನನ್ನ ಮನ್ಯಾಗಿಲ್ಲಪ್ಪ, ನಿಮ್ಮ ಊರಿಗೆ ಹೋಗ್ಯಾಳ ಅಂತ ಹೇಳಿದಳು.
ಹೌದು ಹೌದು.
ಇವನಿಗೆ ಚಿಂತೆ ಆಯ್ತು, ನನ್ನ ಹೆಂಡತಿ ನನ್ನ ಮನ್ಯಾಗನೂ ಇಲ್ಲ, ಅವ್ರ ತವ್ರ ಮನ್ಯಾಗನೂ ಇಲ್ಲ, ಎಲ್ಲಿ ಹೋಗಿರ್ಬೇಕು ನನ್ನ ಹೆಂಡತಿ ಅಂತೇಳಿ ಕುದುರೆ ಮ್ಯಾಗಿಂದ ಇಳಿದು ನಡ್ಕೋತ ಹೊಂಟಿದ.
ಹೌದು. ಹಾ. ಹೌದು. ಹೌದು
ಆ ನಡ್ಕೋತ ಹೋಗತ್ತಾನ ಕಾಲಾಗ ಭಾಗೀರಥಿ ಗೆಳತಿ ಸಿಕ್ಕಳು.
ಹೌದು ಹೌದು.
ಭಾಗೀರಥಿ ಗೆಳತಿ ಕೇಳ್ತಾಳ, ಯಾಕ್ರಿ ಈ ಕಡೆ ಬಂದಿರಿ, ಆರಾಮಿದ್ದೀರ ಅಂತ ಕೇಳ್ದು.
ಏನತ್ರಿ? ಕೇಳೋದು.
ಅವಾಗ ಭಾಗೀರಥಿ ಗಂಡ ಹೇಳ್ತಾನ, ನಾ ಎಲ್ಲ ಆರಾಮಿದ್ದೀನ್ರಿ ಖರೆ, ನನ್ನ ಹೆಂಡತಿ ನನ್ನ ಮನ್ಯಾಗನೂ ಇಲ್ಲ, ಅವ್ರ ತವ್ರ ಮನ್ಯಾಗನೂ ಇಲ್ಲ, ಎಲ್ಲಿ ಹೋಗ್ಯಾಳ ನಿಮಗ್ ಗೊತ್ತದವನೇ ಅಂತ ಕೇಳ್ದ.
ಏನತ್ತ? ಇಲ್ಲ. ಹೌದು.
ಅವಾಗ ಭಾಗೀರಥಿ ಗೆಳತಿ ಹೇಳ್ತಾಳ, ನಿನ್ನ ಹೆಂಡತಿ ನಿನ್ನ ಮನ್ಯಾಗನೂ ಇಲ್ಲ, ಅವ್ರ ತವ್ರ ಮನ್ಯಾಗನೂ ಇಲ್ಲ, ಎಲ್ಲಿ ಅದಾಳ ನಿನ್ನ ಹೆಂಡತಿ ಅಂತ ಕೇಳಿದ್ರ, ನಿಮ್ಮ ಅಪ್ಪ ಕಡ್ಸಿರ್ತಕ್ಕಂತ ಕೆರೆಯಾಗ ಮನೆಗೆ ಪ್ರಾಣ ಕೊಟ್ಟಾಳ, ಅಲ್ಲಿ ಹೋಗಿ ಹುಡುಕ್ಯಾಡ ಅಂದ್ರು ಭಾಗೀರಥಿ ಗೆಳತಿ.
ಏನತ್ರಿ? ಇಲ್ಲ. ಹೌದು ಹೌದು ಹೌದು.
ಅಲ್ಲಿ ಹೋಗಿ ಹುಡುಕ್ಯಾಡ ಅಂದ ಕೂಡಲೇ ಮತ್ತ ಆ ಕೆರೆ ಬಲಕ್ಕೆ ಬಂದು ಹೆಂಡತಿಗೆ ಹ್ಯಾಂಗ ಹುಡುಕ್ಯಾಡ್ತಾನ ಅಂತಕ್ಕಂಥದ್ದು ಮುಂದೆ ಬರ್ತದ.
ಹೌದು. ಹೌದು.
ಬೆತ್ತಲೆ ಕುದುರೆ ಹತ್ತಿ ಓಡಿಸುತ್ತೆ ಬಂದು ಕೇಳನ ತಾಯಿನ, ಮಡದಿಯಲ್ಲಿ ಅದಳ ಅನ್ನೋದಕ್ಕ ತಾಯಿ ಹೇಳ, ತವರಿಗೆ ಹೋಗ್ಯಾಳ ಅನ್ನೋದಕ್ಕ ಕುದುರೆ ಹತ್ಯಾಳ ಚೇಡ, ಹೇಳಾರಿ ಹತ್ಯಾಳ ಚೇಡ. ಅಲ್ಲಿ ಕಾಣದಕ್ಕ ಹೋಗಿ ಕೇಳತನ ಭಾಗವನ ಗೆಳತೇನ, ಮಾತು ಕೇಳಿ ಹೊಡೆದಂಗ ಬಾಣ.
ಹತ್ತಿದ ಕುದುರೆ ಇಳಿಲಾರ್ದೆ ಬಂದು ನಿಂತನ ಕೆರೆಯ ತುಂಬಿದ ಕೆರೆಯಾಗ ಮುಳುಗಿ ಮುಳುಗಿ ಹುಡುಕ್ತಾನ ಗಂಭೀರ ಹೆಂಡತಿ. ನೀನೇ ಹೋದ ಮೇಲೆ ನಾಯಕಿರುವುದು ಎಂದು ಜಿಗದು ಬಿಟ್ಟನ ಪ್ರಾಣ, ಕಲ್ಲು ಕಟ್ಟುಕೊಂಡು ಜಿಗದು ಬಿಟ್ಟನ ಪ್ರಾಣ. ಮನಸ್ಸ ಮಾಡಿದರ ಮದುವೆಯಾಗಬಹುದಿತ್ತು, ಅಂತ ಹತ್ತು ಹೆಣ್ಣ ಸಾಕಷ್ಟು ಎತ್ತವಳಿ ಸೇರಿದ್ದಾನ. ಸತ್ತಿರ್ತಕ್ಕಂಥ ನನ್ನ ಹೆಂಡತಿ ಮುಖ ನೋಡ್ಬೇಕಂತ ತಿಳಿದುಕೊಂಡು 100 ಸಲ ಕೆರೆಯಾಗ ಮುಣಗದ, ಹೆಂಡತಿ ಹಣ ಸಿಗಲಿಲ್ಲ.
ಹೌದು, ಸಿಗಲಿಲ್ಲ.
ಕೆರೆ ಮೇಲಿತ್ತು ಒಂದು ಮಾತು ಹೇಳ್ತಾನ, ಸತಿಯನ್ನ ಮನಸ್ಸು ಮಾಡಿದ್ರೆ 10 ಹೆಂಡ್ರಿಗೆ ಆಳಬಹುದು.
ಏನತ್ರಿ? ಹೌದು ಹೌದು
ಅಟ್ಟ ತಾಕತ್ ನನ್ನ ಬಲೆಕದ, ಅಟ್ಟ ಸಿರಿತನ ಭಗವಂತ ನನ್ನ ಕೊಟ್ಟು ಮರ್ತಾನ.
ಹೌದು ಹೌದು
ಕರೆ ನಿನ್ನಂತಕ್ಕೆ ಜಗತ್ತಿನ ಎಲ್ಲಿ ಸಿಗಲ್ಲ.
ಹೌದು ಹೌದು
ಊರಿನ ಉಪಕಾರ ಸಲುವಾಗಿ ಪ್ರಾಣ ಕೊಟ್ಟಿದ್ದಲ್ಲ ಸತಿ, ನಿನ್ನಂತಕ್ಕೆ ಜಗತ್ತಿನೊಳಗೆ ಎಲ್ಲಿ ಸಿಗಂಗಿಲ್ಲ.
ಹೌದು.
ನಾ ಇದ್ದೀನಿ ಇಲ್ಲಿ ಏನ್ ಮಾಡ್ಲಿ, ನಾನು ನಿನ್ನ ಸಂಕಟ ಸಹಿತನೇ ತಿಳಿದುಕೊಂಡು ಕಲ್ಲು ಕಟ್ಕೊಂಡು ಜಿಗದು ಅದೇ ಕೆರೆಯಾಗಿ ಇವನು ಪ್ರಾಣ ಬಿಟ್ಟ.
ಬೆಟ್ಟ.
ಇಲ್ಲಿ ಒಂದು ಮಾತು ಹೇಳೋದ, ಜಗತ್ತಿನೊಳಗೆ ಹೆಣ್ಣನ್ನು ಹೆಚ್ಚಲ್ಲ, ಗಂಡನು ಹೆಚ್ಚಲ್ಲ.
ಏನ್ರಿ? ಅಲ್ಲ ಅಲ್ಲ,
ಒಂದು ನಾಣ್ಯದ ಎರಡು ಮುಖಗಳಿದ್ದಂಗಂತೇಳಿ ಮಹಾತ್ಮರು ಹೇಳ್ಯಾರ, ಶರಣರು ಹೇಳ್ಯಾರ.
ಹೇಳ್ಯಾರ ಹೇಳ್ಯಾರ.
ಅಂದ್ರೂ ಕೂಡ ಕವಿಗಾರರು ಏನ್ ತೇಲ್ಸ್ಯಾರ ಗೊತ್ತದನು?
ಏನ್ರಿ?
ಹೆಣ್ಣಿಗೆ ಜಗದ ಕಣ್ಣ ತೇಲ್ಸ್ಯಾರ.
ಹೌದು ಹೌದು, ಜಗದ ಕಣ್ಣ.
ಏನ್ ತೇಲ್ಸ್ಯಾರ? ಹೆಣ್ಣಿಗೆ ಜಗದ ಕಣ್ಣ ತೇಲ್ಸ್ಯಾರ. ಹೆಂಗ ತೇಲ್ಸ್ಯಾರ ಅನ್ನೋದು ಮುಂದೆ ಬರ್ತದ.
ಹೌದು ಹೌದು.
ದೇಶದೊಳಗ ನನ್ನ ಕಾಸ ಜನಪುರ ನಾಡಿಗೆ ಗಂಭೀರ ಗುರುವ ಬಾಗೋಡಿ ಸಿದ್ಧ ಅಲ್ಲಿ ಮಾಡ್ಯಾನ. ಚಿರುಕೊಪ್ಪ ಬೀರಣ್ಣ ಚಿದ್ರ ಮಾಡಿ ಬರಿತಾನ ಅಳದನ ಮುತ್ತು ರತ್ನ, ಸಾಹಿತ್ಯ ಅಳದನ ಮುತ್ತು ರತ್ನ. ಸತ್ಯಪತಿ ಸಬದಾಗ ಹಾಡನು ಅಫಜಲ್ಪುರ ಪುಂಡಣ್ಣ, ಹೆಣ್ಣಿಗೆ ಅಂದ್ರ ಜಗದ ಕಣ್ಣ.
ದೇಶದೊಳಗ ನಿಮ್ಮ ಕಾಸ ತಡವಲಗಾ ಊರ ನಾಡಿಗೆ ವಾಯ. ಆದಿಶಕ್ತಿ ಚಂದಮ್ಮ ತಾಯಿಯಲ್ಲಿ ಮಾಡ್ಯಾಳ ಚಿರುಕಪ್ಪ ಬೀರಣ್ಣ ಚಿತ್ರ ಮಾಡಿ ಬರ್ತಾನ ಮತ್ತು ರತ್ನ ಸಾಹಿತ್ಯ
ಮತ್ತು ರತ್ನ.
ಸತ್ಯ ಕಥೆ ಸಬದಾಗ ಹಾಡನು ಅಫಜಲ್ಪುರ ಪುಂಡಣ್ಣ ಹೆಣ್ಣಿಗೆ ಅಂದ್ರ ಜಗದ ಕಣ್ಣ.
ಚರಣ ಮಾಡುವ
ಆ.